ಇಂದಿನ ವಿಡಿಯೋದಲ್ಲಿ ನಾವು ಕಿಶೋರಿಯರನ್ನ ಯಾವ ರೀತಿ ಎಂಟ್ರಿ ಮಾಡಿಕೊಳ್ಬೇಕು, ಕಿಶೋರಿಯರನ್ನ ಯಾವ ರೀತಿ ಪೋಷಣ್ ಟ್ರಾಕರ್ನಲ್ಲಿ ಎಂಟ್ರಿ ಮಾಡಬೇಕು. ಕಿಶೋರಿಯರಂದರೆ ಯಾರಂದರೆ 14 ವರ್ಷದಿಂದ 18 ವರ್ಷದೊಳಗಿನ ಶಾಲೆಗೆ ಹೋಗುತ್ತಿರುವ ಮತ್ತು ಶಾಲೆ ಬಿಟ್ಟಿರುವ ಕಿಶೋರಿಯರನ್ನು ಪೋಷಣ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ಎಂಟ್ರಿ ಮಾಡಬೇಕಂತೇಳಿ ಇಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾವಿಲ್ಲಿ ಫಲಾನುಭವಿ ಅಂತಿದೆ ನೋಡಿ, ಇಲ್ಲಿ ಈ ಜಾಗದಲ್ಲಿ ಫಲಾನುಭವಿ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಕೊನೆಯಲ್ಲಿ ಬರುತ್ತೆ ಇಲ್ಲಿ ಹರಿಯದ ಹುಡುಗಿಯರು, ಕಿಶೋರಿಯರು, ಇಂಗ್ಲೀಷ್ನಲ್ಲಿ ಅಡಲ್ಸೆಂಟ್ ಗರ್ಲ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಇಲ್ಲಿ ಯಾವುದೇ ಜೀರೋ ಅಂತಿದೆ, ಯಾವುದೇ ಎಂಟ್ರಿ ಮಾಡಿಲ್ಲ. ಈ ಜಾಗದಲ್ಲಿ ನಾವು ಶಾಲೆಗೆ ಹೋಗುತ್ತಿರುವ ಮತ್ತು ಶಾಲೆ ಬಿಟ್ಟಿರುವ 14 ವರ್ಷದಿಂದ 18 ವರ್ಷದೊಳಗಿನ ಕಿಶೋರಿಯರನ್ನ ಈ ಜಾಗದಲ್ಲಿ ಎಂಟ್ರಿ ಮಾಡಿಕೊಳ್ಳಬೇಕು. ನಾನು ಈ ಜಾಗದಲ್ಲಿ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಯಾವುದೇ ಒಂದು ಕಿಶೋರಿಯರು ಕೂಡ ಎಂಟ್ರಿ ಮಾಡಿಲ್ಲ, ಅದಕ್ಕೆ ದಾಖಲೆಗಳು ಲಭ್ಯ ಇಲ್ಲ ಅಂತ ಹೇಳ್ತದೆ. ಈಗ ಹೊಸದಾಗಿ ಎಂಟ್ರಿ ಮಾಡಬೇಕಾದ್ರೆ ಹೊಸ ನೋಂದಣಿ ಅಂತ ಇಲ್ಲಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕಿಶೋರಿಯರು ಹೆಸರು, ಆಧಾರ್ ಸಂಖ್ಯೆ, ಜನ್ಮ ದಿನಾಂಕ, ತಂದೆ ಅಥವಾ ಪೋಷಕರ ಹೆಸರು, ತಾಯಿ ಹೆಸರು ಎಂಟ್ರಿ ಮಾಡಬೇಕು. ಅಂದರೆ ಕಿಶೋರಿಯರ್ದು ಏನು ತೊಗೋಬೇಕಂದ್ರೆ ಆಧಾರ್ ಕಾರ್ಡ್. ಫಸ್ಟ್ ಆಧಾರ್ ಕಾರ್ಡ್ನಲ್ಲಿ ಏನಿದೆ ಮಾಹಿತಿ ಅದನ್ನು ಸಂಪೂರ್ಣವಾಗಿ ದಾಖಲು ಮಾಡಬೇಕು, ಸರಿಯಾದ ಮಾಹಿತಿ ಆಗಬೇಕು. ಮೊದಲಿಗೆ ನಾನಿಲ್ಲಿ ಆಧಾರ್ ಕಾರ್ಡ್ನಲ್ಲಿ ಏನಿದೆ ಕಿಶೋರಿಯರದ ಹೆಸರು ಅದನ್ನು ಇಲ್ಲಿ ದಾಖಲಿಸ್ತೀನಿ. ಶೈಲಜಾ ಅಂತಿದೆ, SHA, ಮೊದಲನೇ ಅಕ್ಷರ ಕ್ಯಾಪಿಟಲ್ ಇರ್ತದೆ, ಎಲ್ಲ ಉಳಿಕಿದ್ದು ಸ್ಮಾಲು. ನೆಕ್ಸ್ಟ್ ಏನಾದ್ರು ಸ್ಪೇಸ್ ಬಿಟ್ಟು ಏನಾದರೂ ಒಂದು ಅವರ ಅಡ್ಡ ಹೆಸರು, ಅವ್ರ ಸರ್ನೇಮ್ ಏನಾದರೂ ಇತ್ತಂದರೆ ಸ್ಪೇಸ್ ಬಿಟ್ಟು ಹಾಕಬೇಕು, ಇಲ್ಲಾಂದರೆ ಬಿಟ್ಟು ಬಿಡಬೇಕು. ಇಲ್ಲಿ ನಿಮ್ಮ ಭಾಷೆಯಲ್ಲಿ ಹೆಸರು ಅಂತಿದೆ, ಇಲ್ಲಿ ಏನು ಎಂಟ್ರಿ ಮಾಡೋಕೆ ಹೋಗಬೇಡಿ, ಇದೇನು ಹಾಕೋದು ಜರುಗುತ್ತಿಲ್ಲ. ಇಲ್ಲಿ ಆಧಾರ್ ಸಂಖ್ಯೆ ಇದೆ, ಕಂಪಲ್ಸರಿ ಆಧಾರ್ ಸಂಖ್ಯೆ. ಇಲ್ಲೇನು ರೆಡ್ ಮಾರ್ಕ್ ಇದೆ ನೋಡಿ, ಇದು ಕಂಪಲ್ಸರಿ ದಾಖಲೆ ಮಾಡಬೇಕು ಅಂತ ಅರ್ಥ. ಇಲ್ಲಿ ಆಧಾರ್ ಸಂಖ್ಯೆ ದಾಖಲೆ ಮಾಡುತ್ತೇನೆ. ಈಗ ಆಧಾರ್ ಸಂಖ್ಯೆ ದಾಖಲೆ ಮಾಡಿದ್ವಿ. ನಂತರ ಡೇಟ್ ಆಫ್ ಬರ್ತ್, ಆಧಾರ್ ಕಾರ್ಡ್ನಲ್ಲಿ ಏನಿದೆ ಅದೇ ಡೇಟ್ ಆಫ್ ಬರ್ತ್ ದಾಖಲೆ ಮಾಡಬೇಕು. ಇಲ್ಲಿ ಕೆಲವರು ಡೇಟ್ ಆಫ್ ಬರ್ತ್ ಇಲ್ಲಿ ಹಾಕಬೇಕು, ಸರಿಯಾದ ಇಸ್ವಿ ಹೆಂಗೆ ಚೇಂಜ್ ಮಾಡಬೇಕು, ಇಸ್ವಿ ಯಾವ ರೀತಿ ತೊಗೋಬೇಕಂತೇಳಿ ಕೆಲವರು ಗೊತ್ತಿರುವುದಿಲ್ಲ. ಇಲ್ಲಿ ನಾನು ಈ ಜಾಗದಲ್ಲಿ ಕ್ಲಿಕ್ ಮಾಡ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಕಿಶೋರಿಯರ ಡೇಟಾ ಇಸ್ವಿ ಏನಿದೆ ನೋಡೋಕೆ ಮೊದಲು ಇಯರ್, ಇಲ್ಲಿ 2007 ಇದೆ, ಇಲ್ಲಿ 2010 ಇದೆ ನೋಡಿ. ಈ ಜಾಗದಲ್ಲಿ ಕ್ಲಿಕ್ ಮಾಡಿಕೊಳ್ಳಬೇಕು.
ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ 2007 ಎಲ್ಲಿದೆ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡಾಗ ಮಂತ್ ಯಾವುದಿದೆ ನೋಡಬೇಕು. ಮಂತ್ ಇಲ್ಲಿ ಏನಿದೆ ಅಂದರೆ 4 ಇದೆ. 4 ಅಂದರೆ January, February, March, April. April ತಿಂಗಳ. ಏಪ್ರಿಲ್ ತಿಂಗಳಂದರೆ ಏನು ಮಾಡಬೇಕು, ನಾವು ಹಿಂದ್ಗಡೆ ಹೋಗ್ಬೇಕು. ಜುಲೈ ಅಂದರೆ ಆಗಸ್ಟ್ ಬರುತ್ತೆ ನೆಕ್ಸ್ಟು. ಇಲ್ಲಿ ಹಿಂದ್ಗಡೆ ಇರುತ್ತೆ ಏಪ್ರಿಲ್. ಏಪ್ರಿಲ್ ಮೇಲೆ ಈ ಜಾಗದಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಜೂನ್ ಬಂತು, ಮೇ ಬಂತು, ಏಪ್ರಿಲ್ ಬಂತು. ಏಪ್ರಿಲಲ್ಲಿ ಯಾವ ಡೇಟ್ ಅಂತ ಬರುತ್ತೆ, ಡೇಟ್ 1. 1 ಅಂದಾಗ ಏನು ಮಾಡಬೇಕು, ಇಲ್ಲಿದೆ ನೋಡಿ ಒಂದು ಮೇಲೆ ಈ ರೀತಿ ಕ್ಲಿಕ್ ಮಾಡಿಕೊಳ್ಬೇಕು. ಅದ್ರ ಮೇಲೆ ಬ್ಲಿಂಕ್ ಆಗುತ್ತೆ. ನಂತರ ಇಲ್ಲಿ ಏನು ಮಾಡಬೇಕಂದ್ರೆ ಓಕೆ ಬಟನ್ ಕ್ಲಿಕ್ ಮಾಡಿಕೊಳ್ಳಬೇಕು. ಓಕೆ ಬಟನ್ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಡೇಟ್ ಬರುತ್ತೆ. ನಂತರ ತಂದೆ ಅಥವಾ ಪೋಷಕರ ಹೆಸರು ಅಂತೇಳಿ ಬರುತ್ತೆ. ತಂದೆ ಅಥವಾ ಪೋಷಕರ ಹೆಸರು. ತಂದೆ ಒಂದು ವೇಳೆ ಡೆತ್ ಆಗಿದ್ದರೆ ಅವ್ರ ಮನೇಲಿ ಯಾರು ಇರ್ತದೆ ಗಂಡ ಉಳಿದವ್ರ ಹೆಸರು ಹಾಕ್ಬೇಕು, ಪೋಷಕರ ಹೆಸರು. ನಂತರ ತಾಯಿ ಹೆಸರು. ತಾಯಿ ಡೆತ್ ಆಗಿದ್ರೆ ಪೋಷಕರ ಹೆಸರು ಹಾಕಬೇಕು. ಇಲ್ಲಿ ಏನು ಮಾಡಬೇಕು, ತಂದೆ ಇದ್ದಾರೆ, ತಂದೆ ಹೆಸರು ನಾನು ದಾಖಲೆ ಮಾಡ್ತೀನಿ. ಆಧಾರ್ ಕಾರ್ಡ್ನಾಗಿದೆ. ಏನಿದೆ ಅಂದರೆ ರಾಮಣ್ಣ ಅಂತಿದೆ, ರಾಮಣ್ಣ. ತಾಯಿ ಹೆಸರು ಚಂದ್ರಮ್ಮ ಅಂತಿದೆ. ಇವ್ರದ್ದು ಮೊಬೈಲ್ ನಂಬರ್ ಸರಿಯಾಗಿ ದಾಖಲೆ. ಇವ್ರದ್ದು ಕಾಸ್ಟ್ ಯಾವುದಂದರೆ, ಜಾತಿ ಯಾವುದಂದರೆ ಅದರ್ಸ್ ಇದೆ. ಇಲ್ಲಿ ಇದೆ ನೋಡಿ, ಇಲ್ಲಿ ಕೆಳಗಡೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಬರುತ್ತೆ SC ST others ಅಂತ. ನಾವು ಇಲ್ಲಿ ಅದರ್ಸ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇವ್ರದ್ದು ಅದರ್ಸ್ ಇದೆ. ಅದರ್ಸ್ ಸೆಲೆಕ್ಟ್ ಮಾಡಿಕೊಂಡಾಗ ನೀವು ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ, ಅಂದರೆ ಮುಸ್ಲಿಮ್ಸ್ ಅಂತ ಕೇಳ್ತಾರೆ, ಅಲ್ಪಸಂಖ್ಯಾತರು ಅಂತ. ಇಲ್ಲಿ ಮುಸ್ಲಿಮ್ಸ್ ಇದ್ದಂದರೆ ಹೌದು ಅಂತ ಆಗ್ಬೇಕು, ಇಲ್ಲಾಂದರೆ ಇಲ್ಲ ಅಂತ ಆಗ್ಬೇಕು. ಇವರು ಮುಸ್ಲಿಮರಲ್ಲ, ಹಾಗಾಗಿ ನಾನು ಇಲ್ಲ ಅಂತೇಳಿ ಸೆಲೆಕ್ಟ್ ಮಾಡ್ತೇನೆ. ನಂತರ ನಿವಾಸಿ ಪ್ರಕಾರ ಅಂದರೆ ಇವರು ಅದೇ ವಿಳಾಸದಲ್ಲಿ ಶಾಶ್ವತ ತಾತ್ಕಾಲಿಕ ಅಂತ ಕೇಳ್ತಾರೆ. ಇವರು ಶಾಶ್ವತ, ಹಾಗಾಗಿ ನಾನು ಶಾಶ್ವತನ ಕ್ಲಿಕ್ ಮಾಡ್ಕೊಳ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಸರಿಯಾದ ಮಾಹಿತಿ ಒಂದ್ಸಲ ನೋಡಬೇಕು. ಚೆಕ್ ಮಾಡಿ ಇಲ್ಲಿ ಕೆಳಗಡೆ ಸಲ್ಲಿಸು ಅಂತ ಬರುತ್ತೆ, ಸಲ್ಲಿಸಿದ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. ನಂತರ ಏನು ಮಾಡಬೇಕು, ಇದನ್ನು ವೆರಿಫೈ ಮಾಡಬೇಕು. ವೆರಿಫೈ ಮಾಡೋಕ್ಕಾದ್ರೆ ನಿಮಗೆ ಇಲ್ಲಿ ಹೋಮ್ ಪೇಜ್ ಮೇಲೆ ಹೋಗಿ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ನಂತರ ಏನು ಮಾಡಬೇಕು, ಫಲಾನುಭವಿ ಅಂತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಇಲ್ಲಿ ಕ್ಲಿಕ್ ಮಾಡಿಕೊಂಡಾಗ ನಾವು ಸದ್ಯ ಈಗ ಕಿಶೋರ್ನ ಎಂಟ್ರಿ ಮಾಡಿವಿ. ಈ ಜಾಗದಲ್ಲಿ ನಾವು ಬಂದಿರೋದಿಲ್ಲ. ಅದೇನು ಮಾಡ್ಬೇಕಂದ್ರೆ ಇಲ್ಲಿ ಮೇಲ್ಗಡೆ ಕುಂತಿದೆ ಈ ಜಾಗದಲ್ಲಿ. ಇಲ್ಲಿ ಬರಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಈ ಮೇಲ್ಗಡೆ ಇಲ್ಲಿ ವೆರಿಫೈ ಮಾಡಬೇಕು. ನಾವು ಇಲ್ಲಿ ಏನು ಮಾಡಬೇಕು, ಆಧಾರ್ ವೆರಿಫೈ ಮಾಡಬೇಕು. ಇಲ್ಲಿ ನಾವು ಅಪ್ಡೇಟ್ ಕೊಡಬೇಕು. ಇಲ್ಲಿ ಈ ಜಾಗದ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಅಲ್ಲಿ ರೆಡ್ ಕಲರಲ್ಲಿ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಏನೋ ಒಂದು ವೇಳೆ ಇಲ್ಲಿ ಪೆಂಡಿಂಗ್ ಇತ್ತು ಅಂದರೆ ಇಲ್ಲಿ ವೆರಿಫೈ ಮಾಡಬೇಕು. ಫಾರಮ್ ಮೂರು ಸಲ ಕ್ಲಿಕ್ ಮಾಡಬೇಕು. ಇಲ್ಲಿ ಒಂದು ವೇಳೆ ಇಲ್ಲ ಅಂತಂದರೆ ಏನು ಮಾಡಬೇಕು, ಆಲ್ರೆಡಿ ಅಲ್ಲಿ ಬಂದಿರುತ್ತೆ. ಎಲ್ಲಿ ಬಂದಿರುತ್ತೆ ಅಂದರೆ ಆಟೋಮೆಟಿಕ್ ವೆರಿಫೈ ಆಗಿ ಬಂದಿರುತ್ತೆ ಅದು. ಈ ಜಾಗದಲ್ಲಿ ಬಂದಿದೆ ನೋಡಿ, ಹರಿಯಾದ ಹುಡುಗಿಯರು ಅಂತೇಳಿ ಇಲ್ಲಿ ನನ್ನ ಒಂದು ನಂಬರ್ ಬಂದಿದೆ. ಕ್ಲಿಕ್ ಮಾಡಿ ನೋಡಬೇಕು.
ಈ ರೀತಿಯಾಗಿ ಕ್ಲಿಕ್ ಮಾಡಿ ನೋಡಿದಾಗ ಶೈಲಜ್ ಅನ್ನೋ ಹುಡುಗಿ ಎಂಟ್ರಿ ಆಗಿರುತ್ತದೆ. ಆಧಾರ್ ಕೂಡ ಪರಿಶೀಲಿಸಲಾಗಿದೆ ಅಂತೇಳಿ ಸರಿಯಾಗಿ ದಾಖಲಿಸಿದ್ರೆ ಆಟೋಮೆಟಿಕ್ಕಾಗಿ ಪರಿಶೀಲನೆ ಆಗುತ್ತೆ. ಈ ರೀತಿಯಾಗಿ ಪೋಷಣ್ ಟ್ರ್ಯಾಕರ್ನಲ್ಲಿ ಶಾಲೆ ಬಿಟ್ಟ ಮತ್ತು ಶಾಲೆಗೆ ಹೋಗುತ್ತಿರುವ.